ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರಗಳು. ಜೀವನ್ಮುಕ್ತ ಮಹಾತ್ಮರಿಗೆ ವಂದಿಸುತ್ತಾ ಈ ಮೂರು ದಿನಗಳು ಅಧ್ಯಯನಕ್ಕೆ ತೆಗೆದುಕೊಂಡಿರುವಂತಹ ಪುಸ್ತಕ ಮೊದಲ ಹಾಗೂ ಕೊನೆಯ ಬಿಡುಗಡೆಯನ್ನು ಬರೆದಿರುವಂಥ, ನಾನು ಅವ್ರನ್ನ ಕೃಷ್ಣಜಿ ಅಂತಲೇ ಹೇಳ್ತೀನಿ, ಕೃಷ್ಣಜಿ ಅಂತ ಸಂಬೋಧನೆ ಮಾಡ್ತೀನಿ. ಕೃಷ್ಣಜಿ ಅವ್ರನ್ನ ಸ್ಮರಿಸಿ ಅವ್ರನ್ನ ವಂದಿಸುತ್ತಾ ಇಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಮತ್ತು ಇಲ್ಲಿ ಎಲ್ಲ ನೆರೆದಿರುವ ಎಲ್ಲ ಸಹೋದರ ಸಹೋದರಿಯರಿಗೂ ವಂದಿಸುತ್ತಾ ಇಂದಿನ ವಿಷಯವಾದ ಆಲೋಚಿಸುವಿಕೆ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಬಲ್ಲದೆ ಎಂಬ ವಿಷಯದ ಬಗ್ಗೆ ಎರಡು ಮಾತುಗಳನ್ನ ತಿಳಿಸಲು ನನಗೆ ಅವಕಾಶ ನೀಡಿರುವುದಕ್ಕೆ ಎಲ್ಲರಿಗೂ ಧನ್ಯವಾದನ ಅರ್ಪಿಸ್ತೇನೆ. ಈಗ ಇದೊಂದು ಸಬ್ಜೆಕ್ಟ್ ಕೇಳಿಸ್ತಲ್ವಾ? ಓಕೆ. ಆಲೋಚಿಸುವಿಕೆ ನಮ್ಮ, ಇವಾಗ ಕೇಳಿಸ್ತಾ ಇದೆಯಾ? ಆಲೋಚಿಸುವಿಕೆ ನಮ್ಮ ಸಮಸ್ಯೆಯನ್ನು ಪರಿಹರಿಸಬಲ್ಲದೆ ಈ ವಿಷಯ ಬಗ್ಗೆ ನನಗೆ ಮಾತನಾಡಲು ಹೇಳಿದಾಗ ನಾನೇನು ಅಂದ್ಕೊಂಬಿಟ್ಟೆ, ಅದನ್ನು ಏ ಎಷ್ಟು ಸುಲಭ ಇದು, ತುಂಬ ಚೆನ್ನಾಗಿ ಮಾತಾಡ್ಬೋದು, ಈಸಿ ಅಂತ ಅಂದ್ಕೊಂಬಿಟ್ಟೆ. ಆಮೇಲೆ ಅದನ್ನು ನಮ್ಮ ತಾಯಿ ಹತ್ರನೂ ನಾನು ವಾದನೂ ಮಾಡಿಬಿಟ್ಟೆ. ನಾ ಏಕೆ ನಾನು ತುಂಬ ಪಾಸಿಟಿವ್ ಆ್ಯಟಿಟ್ಯೂಡು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಜಾಸ್ತಿ. ಸೊ ನಮ್ಮ ತಾಯಿ ಹತ್ರನೂ ತುಂಬ ವಾದ ವಿವಾದ ಮಾಡಿಬಿಟ್ಟೆ, ಏ ಈಸಿ ಅದು ತುಂಬ ಇದು ಅಂತ. ಅದಕ್ಕೆ ಅವರು ನಕ್ಬಿಟ್ಟು ಹೇಳಿದ್ರು, ನೀನು ಈ ಬುಕ್ಕನ್ನ ಓದು, ನೀನು ಒಂದು ಸತಿ ಓದಬೇಡ, ಒಂದು ಹತ್ತು ಸತಿ ಓದು, ಆವಾಗ ನಿಂಗೆ ಅರ್ಥ ಆಗುತ್ತೆ ಅಂತ. ಒಂದು ಸತಿ ಓದಿದೆ, ಎರಡು ಸತಿ ಓದಿದೆ, ಏನೋ ಅಷ್ಟು ಅಂದರೆ ಗೊತ್ತಾಗಲಿಲ್ಲ. ಬಟ್ ಒಂದು ಹತ್ತನೇ ಸತಿ ಓದಿದಾಗ ಓಹ್ ಇದೆಷ್ಟು ಕಷ್ಟ ಅಂತ ನಂಗೆ ಅವಾಗ ಅರ್ಥ ಆಯಿತು. ಸೊ ಆಮೇಲೆ ಇವಾಗ ಇನ್ನೊಂದು ಏನಂದರೆ, ಇಲ್ಲೆಲ್ಲ ನೆರೆದಿದ್ದೀರಲ್ಲ, ನಿಮ್ಮೆಲ್ಲರಿಗೂ ಒಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ ಕ್ವಶನ್ ಏನು ಅಂದರೆ, ನಿಮ್ಮ ಆಲೋಚನೆಗಳಿಂದ ನಿಮಗೆ ಸಮಸ್ಯೆಯನ್ನು ಪರಿಹಾರ ಕಂಡು ಹಿಡಿ ಆಗಿದೆಯಾ? ಅಂದರೆ ಹೌದಪ್ಪ, ನನ್ನ ಸಮಸ್ಯೆ ನನ್ನ ಆಲೋಚನೆಯಿಂದ ನನಗೆಲ್ಲ ಸಮಸ್ಯೆ ಪರಿಹಾರ ಆಗ್ಬಿಟ್ಟಿದೆ, ನನಗೇನೂ ಸಮಸ್ಯೆ ಇಲ್ಲ, ನಾನು ತುಂಬ ಸಂತೋಷವಾಗಿದ್ದೀನಿ ಅಂತ ಎಷ್ಟು ಜನಕ್ಕೆ ಅನಿಸಿದೆ? ಯಾರಿಗೆ ಅನಿಸಿದೆ? ಎಲ್ಲ ಕೈ ಎತ್ತಿ ನೋಡೋಣ.
ಖಂಡಿತ ಪರಿಹಾರ ಆಗಿಲ್ಲ.
ನನಗಂತೂ ಅನಿಸಿಲ್ಲ, ಬುಕ್ ಓದೋದು ನಂಗೆ ಅರ್ಥ ಆಯಿತು,
ಪರಿಹಾರ ಆಗಿಲ್ಲ.
ಅದಕ್ಕೆ ನೀವು ಹೇಳ್ಬೇಕು.
ಪರಿಹಾರ ಆಗಿಲ್ಲ.
ಆಗಿಲ್ಲ ಅಲ್ವಾ? ಸೊ ಇದೇ ಪ್ರಶ್ನೆನ ಕೃಷ್ಣಜಿ ಅವ್ರಿಗೆ
ಆಗಿದ್ರೆ ಇಲ್ಲಿ ಬಂದಿರ್ತಾ ಇರಲಿಲ್ಲ. ಆಗಿದ್ರೆ ಇಲ್ಲಿ ಬಂದಿರ್ತಾ ಇರಲಿಲ್ಲ.
ಸೊ ಇದೇ ಪ್ರಶ್ನೆನ ಕೃಷ್ಣಜಿಯವ್ರು ಕೇಳಿದಾಗ ಅವ್ರೇನಂದರು ಅಂದರೆ, ಅವ್ರೇನು ಹೇಳಿರ್ಬೋದು? ಅವ್ರೇನು ಹೇಳ್ತಾರೆ ಅಂದರೆ, ಇಲ್ಲ, ನಮ್ಮ ಆಲೋಚನೆಯಿಂದ ನಮಗೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಇಲ್ಲ. ಅವ್ರೇನು ಹೇಳ್ತಾರೆ, ಸಿದ್ಧಾಂತ ಮತ್ತು ವಿಚಾರಗಳು ನಮ್ಮ ಯಾವುದೇ ಮಾನವೀಯ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದು ನಾನು ನಂಬಿರಲಿಲ್ಲ ಫಸ್ಟು, ಬುಕ್ ಓದಿದ್ಮೇಲೆ ನಂಗೆ ಸ್ವಲ್ಪ ಅರ್ಥ ಆಯಿತು. ಇವಾಗ ಇನ್ನೂ ಒಂದು ನನಗೆ ಒಂದು ಬೇಜಾರಿನ ಸಂಗತಿ ಅಂತ ಹೇಳಬೇಕು. ಈ ಎರಡು ದಿನ ಅಂದರೆ ನಿನ್ನೆ ಮತ್ತು ಇವತ್ತು ಹಲವಾರು ಟಾಪಿಕ್ ಬಗ್ಗೆ ಎಷ್ಟೊಂದು ಉಪನ್ಯಾ ಉಪನ್ಯಾಸಕರು ತುಂಬ ಚೆನ್ನಾಗಿ ವಿಚಾರಗಳನ್ನ ತಿಳಿಸಿದ್ದಾರೆ. ಅದು ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಲಿಂಕ್ ಇದೆ ಅಂತ ಎಲ್ಲರಿಗೂ ಅನಿಸುತ್ತೆ ಅಲ್ವಾ? ನಿಮಗೆಲ್ಲ ಅನಿಸಿದೆ ತಾನೆ, ಒಂದು ವಿಷಯದಿಂದ ಇನ್ನೊಂದು ವಿಷಯ ಅಂತ. ಸೊ ಇವತ್ತು ನಾನು ಈ ವಿಚಾರದ ಬಗ್ಗೆ ಹೇಳಬೇಕು ಅಂತ ಅನಿಸಿದ್ರೆ ಇದಾಗಲೇ ಎಲ್ಲ ಕವರ್ ಆಗೋಗಿದೆ. ಸೊ ನನಗೇನು ಅನಿಸ್ತಾ ಇದೆ ಅಂದರೆ, ನಾನು ಇವಾಗ ಏನಾನ ಹೇಳಿದ್ರೆ ಅದು ತುಂಬ ರಿಪಿಟೇಟಿವ್ ಅನಿಸುತ್ತೆ. ಸೊ ಅದಕ್ಕೆ ಎಲ್ಲರಿಗೂ ದಯವಿಟ್ಟು ಎಲ್ಲರಿಗೂ ಕ್ಷಮೆ ಯಾಚಿಸ್ತೀನಿ. ಸೊ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಅದು ಏನು ಕವರ್ ಆಗಿದೆ ಅದನ್ನು ಬಿಟ್ಟು ಬೇರೆ ಹೇಳೋದಕ್ಕೆ, ಬಟ್ ಸಾಧ್ಯ ಇಲ್ಲ. I have to take points from it. So ಇವಾಗ ನಮ್ಮ ಆಲೋಚನೆ ನಮ್ಮ ಸಮಸ್ಯೆಗಳನ್ನು ಯಾಕೆ ಪರಿಹರಿಸೋದಿಲ್ಲ ಅಂತ ಕಾರಣಗಳಿರಬೇಕಲ್ವ? ಕಾರಣ ಇದ್ದೇ ಇರುತ್ತೆ. ಯಾಕೆ ಅಂದರೆ ಒಂದು ಅದಕ್ಕೊಂದು ಉತ್ತರ ಇದ್ದೇ ಇರುತ್ತೆ. ಅದಕ್ಕೆ ಕೃಷ್ಣಜಿಯವರು ಕಾರಣಗಳು ತಿಳಿಸಿದ್ದಾರೆ. ಆ ಕಾರಣ ಏನು ಅಂತ ನಾವು ನೋಡೋಣ ಅಂದರೆ, ಮನಸ್ಸು ಸಮಸ್ಯೆಗೆ ಪರಿಹಾರ ಅಲ್ಲ. ಆಲೋಚನಾ ಮಾರ್ಗದ ಮೂಲಕ ನಮ್ಮ ಸಮಸ್ಯೆಗಳಿಂದ, ನಮ್ಮ ಸಮಸ್ಯೆ ಅದು ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಅಂತೆಲ್ಲ ಇದೆ, ನಾನು ಅದ್ರೊಳಗಡೆ ಹೋಗಲ್ಲ. ಸಮಸ್ಯೆಗಳು ತುಂಬ ಇದೆ, ಅದರಿಂದ ಹೊರಬರಲು ಸಾಧ್ಯವಾಗಿಲ್ಲ. ಮತ್ತು ನಮ್ಮ ಆಲೋಚನೆಗಳು ಜಾಸ್ತಿ ಆದಷ್ಟು, ಇದು ಕೇಳ್ಕೊಳ್ಳಿ, ಆಲೋಚನೆ ಜಾಸ್ತಿ ಆದಷ್ಟು ನಮ್ಮ ಸಮಸ್ಯೆಗಳು ಏನಾಗ್ತಾಯಿದೆ, ಜಟಿಲ ಆಗ್ತಾಯಿದೆ, ಕ್ಲಿಷ್ಟ ಆಗ್ತಾಯಿದೆ, ಅದೇನಾಗ್ತೆ ಬಿಡಿಸಲಾರದ ಕಗ್ಗಂಟಾಗ್ತಾ ಇದೆ. ನಿಮಗೆಲ್ಲ ಇದೆಲ್ಲ ಅನಿಸುತ್ತಲ್ವ, ಸರಿ ಇದೆ ಅನಿಸುತ್ತಲ್ಲ? ಇದನ್ನೇ ಕೃಷ್ಣಜಿಯವ್ರು ಹೇಳಿರೋದು. ಅಂದರೆ ನಮ್ಮ ದೈನಂದಿನ ಸಮಸ್ಯೆಗಳನ್ನ ಅವರು ಯಥಾವತ್ತಾಗಿ ಹೇಳಿದ್ದಾರೆ. ಕೆಲವ್ರಿಗೆ ಓ ಇದು ಏನೋ ಅರ್ಥ ಆಗ್ತಲ್ಲ ಅಂತ ಅನಿಸುತ್ತೆ, ಬಟ್ ತುಂಬ ಸಿಂಪಲಾಗಿ ಹೇಳಿದ್ದಾರೆ ಅವರು. ಸೊ ಆಮೇಲೆ ಅವ್ರೇನು ಹೇಳ್ತಾರೆ, ನಮ್ಮ ಸಮಸ್ಯೆ ಅದು ಆಲೋಚನೆ ಜಾಸ್ತಿ ಆದಾಗ ಅನಿಶ್ಚಿತತೆ ಹೆಚ್ಚಾಗ್ಬಿಡುತ್ತೆ. ಹೆಚ್ಚಾದಾಗ ಏನಾಗುತ್ತೆ, ಸರಿಯಾದ ತೀರ್ಮಾನ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಇವಾಗ ಈ ಇದೊಂದು ಒಂದು ವಿಷಯ. ಈ ವಿಷಯದಲ್ಲಿ ಮೂರು ಪದ ಇದೆ. ಆ ಪದ ಯಾವುದು? ಆಲೋಚನೆಗಳು, ಸಮಸ್ಯೆ ಮತ್ತು ಪರಿಹಾರ. ಇದ್ರ ಬಗ್ಗೆ ಒಂಚೂರು ತಿಳ್ಕೊಂಬಿಟ್ರೆ ನನಗೆ we can understand what the subject is ಅಂತ. ಸೊ ಮೊದಲೇದು ಆಲೋಚನೆ. ಆಲೋಚನೆ ಅಂದ್ರೇನು ನಮಗೆಲ್ಲರಿಗೂ ತಿಳಿದಿದೆ. ಅದೊಂದು ಪ್ರಕ್ರಿಯೆ, ಮನಸ್ಸಿನ ಒಂದು ಅದೊಂದು ಪ್ರಕ್ರಿಯೆ ಅಂತ ನಾವು ಅಂದ್ಕೊತೀವಿ. ಇವಾಗ ನಾವು ಮನಸ್ಸಿನಲ್ಲಿ ಎಲ್ಲಿ ಆಲೋಚನೆ ಬರುತ್ತೆ, ಸಾರಿ ಎಲ್ಲಿ ಆಲೋಚನೆ ಬರುತ್ತೆ? ಮನಸ್ಸಿನಲ್ಲಿ ಬರುತ್ತೆ. ಮನಸ್ಸಿನ ಕೆಲಸ ಏನು ಅಂತ ನಾವು ನೋಡೋದಾದರೆ, ಮನಸ್ಸಿನ ಕೆಲಸ ಏನು? ಅದು ಏನೇ ಯೋಚನೆ ಬಂದರೂ ಅದನ್ನೆಲ್ಲ ಪ್ರತ್ಯೇಕಿಸುತ್ತೆ, ಎಲ್ಲ ಸಪ್ರೇಟ್ ಮಾಡುತ್ತೆ, ಎಲ್ಲ ಕ್ಲಾಸಿಫೈ ಮಾಡಾಕ್ಬಿಡುತ್ತೆ. ಅದು ಅದು ಇದ್ದಿದ್ದನ್ನೇ ಇದ್ದಂಗೆ ನೋಡಲ್ಲ, ಅದು ಎಲ್ಲ ಪ್ರತ್ಯೇಕ ಮಾ ಪ್ರತ್ಯೇಕಿಸುತ್ತೆ ಅದು. ಆವಾಗ ಏನಾಗುತ್ತೆ, ಒಂದು ಸಮಸ್ಯೆನ ಒಬ್ಬರು ನೋಡ್ದಂಗೆ ಇನ್ನೊಬ್ಬರು ನೋಡೋಕ್ಕೆ ಸಾಧ್ಯ ಇಲ್ಲ. ಅದು ನೀವು ನೋಡಿದ್ದೀರ, ಒಂದು ಮನೆಯಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ, ಅಷ್ಟು ಜನ ಡಿಫ್ರೆಂಟ್ ಡಿಫ್ರೆಂಟ್ ಉತ್ತರಗಳು ಅಂದರೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿತಾರೆ. ಸೊ ಇದು ಯಾಕೆ ಅಂತ ನಾವು ನೋಡೋದಾದರೆ ಅದಕ್ಕೆ ತುಂಬ ಕಾರಣಗಳಿರುತ್ತೆ. ಅದೇನು ಅಂದರೆ ಸಿಂಪಲಾಗಿ ಹೇಳ್ಬಿಡ್ತೀನಿ ಅದೇನು ಅಂತ. ನಮ್ಮ ನೆನಪು, ನಮ್ಮ ಅನುಭವ, ನಾವು ನಮ್ಮ ಪಾಲನೆ, ನಾವು ಹೆಂಗೆ ಬೆಳೆದಿದ್ವಿ, ಯಾವ ವಾತಾವರಣದಲ್ಲಿ ಬೆಳೆದಿದ್ವಿ, ಚಿಕ್ಕ ವಯಸ್ಸಿನಲ್ಲಿ ಬೆಳೆದಿರೋದು, ಆಮೇಲೆ ನಮಗೆ ನಿರ್ಬಂಧಗಳಿತ್ತು, ಅದ್ರ ಹಿನ್ನೆಲೆ, ಸ್ವಾರ್ಥತೆ ಮತ್ತು ನಂಬಿಕೆಗೆ, ಸಂಪ್ರದಾಯ, ಆಸೆ, ನಿರಾಸೆ ಅಂತ ಇದೆಲ್ಲ ಇದೆ. ಆದರೆ ಇದ್ಯಾವುದೂ ಮುಖ್ಯ ಅಲ್ಲ. ಇದರಲ್ಲಿರೋ ಒಂದು ಮುಖ್ಯವಾದ ಅಂಶ ಯಾವುದು? ನಾನು. ನಾನು ಅಂತ ಬಂದ್ಬಿಡ್ತಿಲ್ಲಿ. ಸೊ ನಾನು ಅಂತ ಬಂದರೆ ಅಲ್ಲಿ ಸ್ವಾರ್ಥ ಇದ್ದೇ ಇರುತ್ತೆ. ಹೀಗೆ ಮೊನ್ನೆ ನಮ್ಮ ಆಫೀಸ್ನಲ್ಲಿ ರೀಸೆಂಟಾಗಿ ಯಾರೋ ಏನೋ ಹೇಳಿದ್ರು ನನ್ನ ಬಗ್ಗೆ ಅಂತ ನಂಗೆ ಗೊತ್ತಾಯಿತು. ಸಡನ್ನಾಗಿ ಕೋಪ ಬಂದ್ಬಿಡ್ತು ಫುಲ್ಲು. ಹಾಂ, ನಾನು ಎಷ್ಟೊಂದು ತಿಳ್ಕೊಂಬಿಟ್ಟಿದ್ದೀನಿ ನನ್ನ ಬಗ್ಗೆ, ಅದು ನನ್ನ ಬಗ್ಗೆ ಹಿಂಗಂದ್ರ, ನಾನು ಎಷ್ಟೊಂದು ತಿಳ್ಕೊಂಬಿಟ್ಟಿದ್ದೀನಿ ಅದನ್ನು, ಯಾಗ ಬರಲಿ ನನ್ನ ಹತ್ರ ಎಲ್ಲಿ ಹೋಗ್ತಾರೆ ಅವ್ರು ಬರಲಿ, ನಾನು ಸರಿಯಾಗಿ ಹೇಳ್ತೀನಿ ಅವ್ರಿಗೆ ಅಂತ ಎರಡು ದಿನ ಲೆಕ್ಕ ಹಾಕ್ದೆ ಹಾಕ್ದೆ ಹಾಕ್ದೆ, ಹಿಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕಂತ. ಆಮೇಲೆ ಕೋಪ ತಣ್ಣಗಾಯಿತು. ಆವಾಗ ಅರ್ಥ ಆಯಿತು ಅವ್ರು ಯಾವ ಸಂದರ್ಭದಲ್ಲಿ ಹೇಳಿದರು, ನಾನೇ ಗೊಂದಲ ಮಾಡ್ಕೊಂಡಿದ್ದೆ, ಅವ್ರು ಕರೆಕ್ಟಾಗಿ ಹೇಳಿದರು. ಸೊ ನಮ್ಮ ಸಮಸ್ಯೆ ಈ ರೀತಿ ಇದೇ ಥರ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಏನು ಮಾಡ್ತೀವಿ, ನಮ್ಮ ಸಮಸ್ಯೆಗಳನ್ನ ನಾವು ನಾನು ಅಂತ ಸೇರಿಸ್ಕೊಂಬಿಟ್ಟು ಅದು ಸ್ವಾರ್ಥ ತುಂಬಿಟ್ಟು ಎಲ್ಲ ಅದಕ್ಕೆ ನಮ್ಮ ಸಮಸ್ಯೆಗಳ ಪರಿಹಾರ ಸಿಗ್ತಾಯಿಲ್ಲ. ಇವಾಗ ಇದು ನಾನು ಒಂದು ಚಿಕ್ಕ ಎಕ್ಸಸೈಸ್ ಹೇಳ್ತೀನಿ ಎಲ್ಲರಿಗೂ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಸ ಆಲೋಚನೆಗಳು ಮಾಡ್ತಾನೇ ಇರ್ತೀವಿ ಅಲ್ವಾ, ಒಂದು ನೂರಾರು ಆಲೋಚನೆ ಮಾಡ್ತಾಯಿರ್ತೀವಿ. ಆ ಆಲೋಚನೆಗಳಲ್ಲಿ ನಾನು ಅಂತ ಎಷ್ಟು ಸರ್ತಿ ಸೇರಿಸ್ತೀವಿ, ನಾನು, ನಂದು, ಅಂದರೆ ಸ್ವಾರ್ಥ ಎಲ್ಲಿ ಸೇರಿಸ್ತೀವಿ ಅನ್ನೋದು ಒಂದು ಲೆಕ್ಕ ಚಾರ್ಟ್ ಮಾಡಿಕೊಂಡ್ರೆ ಬಹುಶಃ ನಮಗೆ ಅರ್ಥ ಆಗುತ್ತೆ, ನಮಗೆ ಗೊತ್ತಿಲ್ದಂಗೆ ನಾನು ಅನ್ನೋದನ್ನು ಎಷ್ಟು ಆಲೋಚನೆಯಲ್ಲಿ ಸೇರಿಸ್ಬಿಟ್ಟಿದ್ದೀವಿ ಅಂತ ಗೊತ್ತಾ. ಇದೊಂದು ಉದಾಹರಣೆ, ಇದೊಂದು ಒಂದು ಸಿಂಪಲ್ ಎಕ್ಸಸೈಸ್. ಇದು ಮಾಡಿದ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗ್ಬೋದೇನೋ ಅಂತ ಕೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಸಮಸ್ಯೆ ಅಂದರೆ ಏನು ಅಂದರೆ ಎರಡು ಥರ ಸಮಸ್ಯೆ ಇದೆ, ಒಂದು ಲೌಕಿಕ, ಒಂದು ಅಲೌಕಿಕ ಅಂತ. In general we can tell.
ಸ ಇದು ಲೌಕಿಕ ಸಮಸ್ಯೆ ಅಂದರೆ ಹಣಕಾಸು, ಆರೋಗ್ಯ, ಸಂಬಂಧ, ಸಂಬಂಧಗಳ ಸಮಸ್ಯೆಗಳು ಇದ್ ಇದ್ದೇ ಇರುತ್ತೆ. ಅದಕ್ಕೆ ಮುಂದೆ ಹೋಗೋಕ್ಕೆ ಹೋಗಲ್ಲ ನಾನು. ಕೆಲಸ ಸ್ಥಳದಲ್ಲಿ ಸಮಸ್ಯೆಗಳಿರುತ್ತೆ, ಅದು ಓಕೆ. ಆಮೇಲೆ ವೈಯಕ್ತಿಕ ಬೆಳವಣಿಗೆ, ಜೀವನ ಪರಿವರ್ತನೆಗಳು. ಜೀವನ ಅಂದರೆ ಪರಿವರ್ತನೆ ನಡೀತಾನೇ ಇರುತ್ತಲ್ವ, ಆ ಪರಿವರ್ತನೆಗಳು ನಮ್ಗೆ ಸಮಸ್ಯೆ ತಂದೊಡ್ಡುತ್ತೆ. ಯಾವ ಥರ ಅಂದರೆ ಸ್ಥಳಾಂತರ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳ ನಾವು ಹೋಗಲೇಬೇಕಾದ ಕೆಲವು ಸತಿ. ಸೊ ಅದರಿಂದ ನಮ್ಗೆ ಸಮಸ್ಯೆ ಆಗುತ್ತೆ. ವಿಚ್ಛೇದನ, ಅದು ಕೆಲವ್ರಿಗೆ ಇವಾಗ ಮನೇಲಿ ಯಾರೋ ಒಬ್ಬರು ಎಕ್ಸ್ಪೈರ್ ಆಗೋಗಿರ್ತಾರೆ, ಅದರಿಂದ ನಮ್ಗೆ ಸಮಸ್ಯೆ ಬರುತ್ತೆ. ನಿವೃತ್ತಿ, ನಿವೃತ್ತಿ ಅಂತ ಎಲ್ಲರಿಗೂ ಅದು ಬಂದೇ ಬಂದೇ ಬರುತ್ತೆ. ಸೊ ಅದು ಇದೆಲ್ಲ ಪ್ರಮುಖ ಜೀವನದ ಬದಲಾವಣೆ, ಇದನ್ನು ಎದುರಿಸೋದಕ್ಕೆ ನಮ್ಗೆ ಸಮಸ್ಯೆ ಬರುತ್ತೆ. ಆಮೇಲೆ ಸಾಮಾಜಿಕ ಸಮಸ್ಯೆಗಳಿರುತ್ತೆ. ಓಕೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ನಮಗಿರುತ್ತೆ. ಇವಾಗ ಅಲೌಕಿಕ ಸಮಸ್ಯೆ ಏನು ಅಂದರೆ ಆಧ್ಯಾತ್ಮಿಕ ಸಮಸ್ಯೆ ಇರುತ್ತೆ, ಅದು ಅದ್ರ ಒಳಗಡೆ ನಾನು ಹೋಗಲ್ಲ. ಆಧ್ಯಾತ್ಮಿಕ ಸಮಸ್ಯೆ, ಸ್ವರ್ಗೀಯ ಸಮಸ್ಯೆ, ಅಲೌಕಿಕ ಕಾಳಜಿಗಳಿರುತ್ತೆ ನಮಗೆ, ಭೌತಿಕ ಪ್ರಪಂಚವನ್ನು ಮೀರಿದ ವಿಷಯಗಳ ಮೇಲೆ ಇರುವಂತಹ ಸಮಸ್ಯೆಗಳಿರುತ್ತೆ. ಅದನ್ನು ಇವಾಗ ಓಕೆ, ನನ್ನ ಅಂದರೆ ಒಂದು ಸ್ವಲ್ಪ ಮುಂದೆ ಹೋಗಿ, ಒಂದು ವೇಳೆ ಎಲ್ಲರೂ ಇಲ್ಲಿ ಎಲ್ಲ ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಎಲ್ಲರೂ ನನ್ನವರೇ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರ ಸಂತೋಷನೇ ನನ್ನ ಸಂತೋಷ, ಆಮೇಲೆ ಬೇರೆಯವ್ರ ಸಮಸ್ಯೆ ನನ್ನ ಸಮಸ್ಯೆ, ಎಲ್ಲರಿಗೂ ಒಳ್ಳೆಯ ಜೀವನ ಸಿಗಲಿ ಎಂದು ಆಶಿಸಿ ಒಂದು ಸಮಷ್ಟಿ ಭಾವ ಇದ್ದು ಎಲ್ಲರಲ್ಲೂ ಬಂದಾಗ ಆಗ ನೋಡಿ ಸಮಸ್ಯೆಗಳಲ್ಲಿ ಏನಾಗುತ್ತೆ ಅಂತ. ಏನಾಗುತ್ತೆ ಅವಾಗೇನಾಗುತ್ತೆ ಅಂದರೆ ಸಮಸ್ಯೆಗಳು ಕಮ್ಮಿ ಆಗ್ತಾ ಬರುತ್ತೆ. ಕಮ್ಮಿಯಾಗಿ ಕ್ರಮೇಣವಾಗಿ ಅದು ಕರಗಿ ಇನ್ ಅದು ಇಲ್ಲದಂತೆ ಆಗೋಗುತ್ತೆ. ಆದರೆ ನಾವಷ್ಟು ಪ್ರಯತ್ನ ಮಾಡ್ತಾಯಿದ್ದೀವ ಅಂತ ನಾವು ಪರಾಮರ್ಶೆ ಮಾಡ್ಕೋಬೇಕಾಗತ್ತೆ. ಇವಾಗ ಮೂರನೇ ಪದ ಪರಿಹಾರ. ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಆಲೋಚನೆನ ಉಪಯೋಗಿಸ್ಕೊತೀವಿ ಅಂತ ನಾವು ಅಂದ್ಕೊತೀವಿ. ಅಂದ್ಕೊಂಡ್ರೆ ಅದು ಸಹ ಸಾಧ್ಯ ಆಗಲ್ಲ ಅಂತ ಕೃಷ್ಣಜಿ ಹೇಳ್ತಾರೆ. ಮೇಧಾಶಕ್ತಿಯಿಂದ ಏನೆಲ್ಲ ನಾವು ಪ್ಲ್ಯಾನಿಂಗ್ ಮಾಡ್ತೀವಿ, ಏ ನಾವು ಏನೂ ಪ್ರಾಬ್ಲಮ್ ಬರಲ್ಲ, ನಾವೆಲ್ಲ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ, ನಮ್ಮ ಸಿದ್ಧಾಂತಗಳು ಹಂಗಿದೆ ಹಿಂಗಿದೆ, ವಿವಿಧ ರೀತಿಯ ವಿಚಾರಗಳೆಲ್ಲ ತರ್ ತರ್ತೀವಿ, ಎಲ್ಲ ಹೆಚ್ಚಾಗ್ಬಿಡುತ್ತೆ. ನಮ್ಮಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಸಿದ್ಧಾಂತ, ಒಬ್ಬೊಬ್ರಿಗೆ ಒಂದೊಂದು ಪ್ಲ್ಯಾನಿಂಗ್ ಇರುತ್ತಲ್ವ. ಇದರಲ್ಲಿ ನಾನು ಅಂತ ಅಂಶ ಸೇರಿಸಿರ್ತೀವಿ ನಾವು. ನನ್ನದೇ ವಿಚಾರ ಸರಿ, ಬೇರೆಯವ್ರು ಸರಿ ಇಲ್ಲ, ತಪ್ಪು, ಹೀಗೆ ಅದು ಎಲ್ಲ ನಿನ್ನೆಲ್ಲ ಅದು ಇದಾಗಿದೆ, ಎಲ್ಲರೂ ಮಾತಾಡಿದ್ದೀವಿ. ಸೊ ಅದ್ರ ಬಗ್ಗೆ ಹೋಗಲ್ಲ, ಇನ್ನು ಮುಂದಕ್ಕೆ ಹೋಗ್ತೀವಿ. ಈಗ ಸಮಸ್ಯೆಗಳ ಪರಿಹಾರಕ್ಕೆ ಮೊದಲು ನಾವು ಆಲೋಚನಾ ಪ್ರಕ್ರಿಯೆಯನ್ನು ಅರ್ಥ ಮಾಡ್ಕೋಬೇಕು. ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆಗ ಮಾತ್ರ ಅದರಿಂದ ಆಚೆ ನಮಗೆ ಬರಲು ಸಾಧ್ಯವಾಗಬಹುದು ಅಂತ ಕೃಷ್ಣಜಿನೇ ಹೇಳಿದ್ದಾರೆ. ಆಮೇಲೆ ಆಲೋಚನೆ ನಿಂತಾಗ ಪ್ರಾಯಶಃ ನಮ್ಮ ಸಮಸ್ಯೆಗಳನ್ನು, ಅಂದರೆ ವೈಯಕ್ತಿಕ ಸಮಸ್ಯೆ ಅಲ್ಲದೆ ಸಾಮೂಹಿಕ ಸಮಸ್ಯೆಗಳನ್ನು ಬಗೆಹರಿಸಲು ನಮಗೆ ದಾರಿಯನ್ನು ಕಾಣಲು ಸಾಧ್ಯವಾಗಬಹುದು ಅಂತ ಅವ್ರು ಹೇಳ್ತಾರೆ.
ಇವಾಗ ನಮ್ಮ ಆಲೋಚನೆಗಳಲ್ಲಿ ನಾನು ಎಂಬ ಅಂಶ ಸೇರಿಕೊಂಡಿರೋದ್ರಿಂದ ಅವುಗಳಲ್ಲಿ ಸ್ವಾರ್ಥ, ನಿರ್ಬಂಧ ಎಲ್ಲ ಹೊಂದಿದ್ದು ಸ್ವತಃ ನಮ್ಮ ಮನಸ್ಸೇ ಸಮಸ್ಯೆಗಳನ್ನು ಸೃಷ್ಟಿಸಿ ಅವುಗಳನ್ನು ಪರಿಹರಿಸಲು ಸಾಧ್ಯವೇ ಎಂದು ಅವರು ಕೃಷ್ಣ ಕೃಷ್ಣಜಿನೇ ನಮಗೆ ಕ್ವಶನ್ ಕೇಳ್ತಾ ಇದ್ದಾರೆ. ಅದು ನಮ್ಮ ಮನಸ್ಸಿನಲ್ಲೇ ನಾವು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ನಮ್ಮ ಮನಸ್ಸಿಂದನೇ ಅದಕ್ಕೆ ಪ್ರಾಬ್ ಸೊಲ್ಯೂಷನ್ ಸಿಗುತ್ತಾ ಅಂತ ಅವ್ರು ಕೇಳ್ತಾರೆ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದು ನೀವು ಯೋಚನೆ ಮಾಡಿ. ಈಗ ಇನ್ನೊಂದು ವಿಚಾರ ನಾವು ನೋಡೋಣ. ಕೃಷ್ಣಜಿ ಅವ್ರಿಗೆ ಒಂದು ವಾರಕ್ಕೆ ಎಷ್ಟು ಆಲೋಚನೆ ಬರ್ತಾ ಇರ್ಬೋದು ಅಂತ. ಒಂದು ವಾರಕ್ಕೆ ಒಂದು ವಾರದಲ್ಲಿ ಅವ್ರಿಗೆ ಒಂದೋ ಅಥವಾ ಎರಡು ಬಂದಿರಬಹುದು ಅಥವಾ ಬರ್ದಲ್ಲೇ ಇರ್ಬೋದಾಗಿತ್ತು. ನಾವು ಆ ಲೆವೆಲ್ ರೀಚ್ ಆಗಿದ್ದೀವಾ ಅಂತ ನಾವು ಅಂದ್ಕೊಬೇಕಾಗತ್ತೆ. ಆಮೇಲೆ ಈ ಥರ ನಾವು ಆಲೋಚನೆ ಮಾಡಿ ಮಾಡಿ ಇರೋದ್ರಿಂದ ನಮ್ಮ ಸಮಸ್ಯೆಗಳ ಪ ಪರಿಹಾರ ಹೇಗೆ ಕಂಡುಹಿಡ್ಕೋಬೇಕು ಅಂತ ಯೋಚಿಸೋದಾದರೆ, ನಮ್ಮ ಸಮಸ್ಯೆಗಳಲ್ಲಿರುವ ನಾನು ಎಂಬ ಅಂಶವನ್ನು ಬದಿಗಿರಿಸಿ ನಮ್ಮ ಸಮಸ್ಯೆಗಳನ್ನು observe the problem as it is, ಅಂದರೆ ಎಚ್ಚರದಿಂದ ಗಮನಿಸಬೇಕು, ಅರಿವಿರಬೇಕು ಅಂತ ಅವ್ರು ಹೇಳ್ತಾರೆ. ಇದು ಹಿಂದೆನೂ ನಿನ್ನೆ ಇವತ್ತೆಲ್ಲ ಕವರ್ ಆಗಿದೆ, but still I want to tell. ಇವಾಗ ಪ್ರೇಮ ಮತ್ತು ವಿವೇಕ ಇಲ್ಲಲೇ ಇದ್ದಾಗ ನಮ್ಮ ಸಮಸ್ಯೆಗಳನ್ನ ಹೇಗೆ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಅನ್ನೋದಕ್ಕೆ ನಾವು ಒಂದು ಸ್ವಲ್ಪ ಕೃಷ್ಣಜಿಯಿಂದ ಒಂದು ಸ್ವಲ್ಪ ಪಕ್ಕಕ್ಕೆ ಹೋಗ್ಬಿಟ್ಟು ಭಗವದ್ಗೀತೆಯಲ್ಲಿ ಏನು ಹೇಳುತ್ತೆ ಅಂತ ಒಂದು ಒಂದು ಎಕ್ಸಾಂಪಲಿಂದ ನಾವು ಅರ್ಥ ಮಾಡ್ಕೊಳ್ಳೋಣ. ಭಗವದ್ಗೀತೆಯಲ್ಲಿ ಮೊದಲನೇ ಶ್ಲೋಕ ಈ ಥರ ಇದೆ. ಧೃತ ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಈ ಶ್ಲೋಕದಲ್ಲಿ ಒಂದು ನಾವು ಗಮನಿಸಬೇಕಾದ ಒಂದು ಪದ ಇದೆ. ಅದು ಸಂಜಯನಿಗೆ ಧೃತರಾಷ್ಟ್ರ ಕೇಳ್ತಾ ಇದ್ದಾನೆ, ಮಾಮಕ ಮಾಮಕ ಅಂದರೆ ನನ್ನವರು, ನಂದು, ನನ್ನ ಮಕ್ಕಳು ಅಂತ. ಅಂದರೆ ಕೌರವರು ನನ್ನ ಮಕ್ಕಳು, ಪಾಂಡವರು ಬೇರೆ ಅನ್ನೋದು ಒಂದಿದು. ಅಂದರೆ ಇಲ್ಲಿ ಧೃತರಾಷ್ಟ್ರಂಗೆ ತುಂಬ ಮೋಹ ಅವನ ಮಕ್ಕಳ ಮೇಲೆ. ಅದೇ ಮೋಹ ಅಥವಾ ನನ್ನ ಮಕ್ಕಳು ಅಂತ ಪಾಂಡವ್ರನ್ನೂ ಅಂದ್ಕೊಂಡಿದ್ದಿದ್ರೆ ಆವಾಗ ಅವ್ರಿಗೆ ಹೆಂಗೆ ಕೊಡಬೇಕಾಗಿತ್ತು ಅದು ಕೊಟ್ಟಿದ್ದಿದ್ರೆ ಪ್ರಾಯಶಃ ಭಗವದ್ ಆದರೆ ಮಹಾಭಾರತದ ಯುದ್ಧ ಬಹುಶಃ ನಡೀತಾನೇ ಇರಲಿಲ್ಲ ಅಂತ ಅನಿಸುತ್ತಲ್ವ. ಸೊ ಇದು ವಿವೇಕ ಮತ್ತು ಪ್ರೇಮ ಇಲ್ದಲೇ ಇರೋದಕ್ಕೆ ಇದೊಂದು ಉದಾಹರಣೆ. ಇವಾಗ ವಾಪಸ್ ಕೃಷ್ಣಜಿ ಅದಕ್ಕೆ ಬಂದ್ಬಿಡೋಣ. ಆ ಕೃಷ್ಣಜಿಯವ್ರು ಹೇಳ್ತಾರೆ, ಒಬ್ಬರು ಸಮಸ್ಯೆಯನ್ನು ವಿಂಗಡಿಸ್ಬೇಕಂತೆ, ಅದನ್ನು ಸಂಪೂರ್ಣವಾಗಿ ವಿಶ್ಲೇಷಿಸಬೇಕು, ಅರ್ಥ ಮಾಡಿಕೊಳ್ಳಬೇಕು. ಇದಕ್ಕೆ ಮನಸ್ಸು ಬಹಳ ಸ್ತಬ್ಧ ಮತ್ತು ನಿಶ್ಚಲವಾಗಿರಬೇಕು.
ಇವಾಗ ಬರುತ್ತಪ್ಪ ಪ್ರಾಬ್ಲಮ್ಮು ಅಂದರೆ, ಇವಾಗ ಆಲೋಚಿಸಿ ಬಿಟ್ಟರೆ ಆಲೋಚನೆಗಳನ್ನ ನಾನು ಬಿಟ್ಬಿಡ್ತೀನಿ ಅಂದ್ಕೊಳ್ಳಿ, ಅವಾಗ ನಾನು ಈ ಥರ ಬದುಕಬಲ್ಲೆನಾ ಅಂತ ನಮ್ಗೆ ಅನ್ಸುತ್ತಂತೆ. ಅಂದರೆ ನಮಗೊಂದು ಕ್ವಶನ್ ಬರುತ್ತೆ, ಹೇ ಆಲೋಚನೆ ಇಲ್ದಲೇ ಇದ್ದರೆ ನಾವು ಹೆಂಗೆ ಬದುಕೋಕ್ಕಾಗತ್ತೆ, ನನ್ನ ಮನಸ್ಸು ಖಾಲಿ ಇರೋದು ಹೇಗೆ ಸಾಧ್ಯ ಅಂತ ಒಂದು ಕ್ವಶನ್ ಬಂದ್ಬಿಡುತ್ತಂತೆ. ಆಮೇಲೆ ಇನ್ನೂ ಒಂದು ವಿಚಾರ ಏನಂದರೆ, ಖಾಲಿ ಮನಸ್ಸು ಅಂದರೆ ಬುದ್ಧಿಮಾಂದ್ಯದ ಸ್ಥಿತಿ ಈ ಥರ ಅಂದ್ಕೊಂಡ್ಬಿಡ್ತೀವಿ. ಸೊ ಆಮೇಲೆ ಬುದ್ಧಿ ಮಾಂದ್ಯ ಅಂದರೆ ಬುದ್ಧಿ ಮಂಕಾಗಿರೋದು ಅಂತ ನಮ್ಮಲ್ಲಿ ಪ್ರಶ್ನೆ ಬಂದ್ಬಿಡುತ್ತಂತೆ. ಹೇ ಹೆಂಗಿರೋದು ನಾವು, ಬುದ್ಧಿ ಆಲೋಚನೆ ಇಲ್ದಲೇ ನಾವು ಇರೋಕ್ಕಾಗುತ್ತಾ, ನಾವು ಬುದ್ಧಿಮಾಂದ್ಯತೆ ಸ್ಥಿತಿಗೆ ಹೋಗ್ಬಿಡ್ತೀವಲ್ಲ ಅಂತ ಅಂದರೆ ಕೃಷ್ಣಜಿ ನಕ್ಕು ನಕ್ಬಿಟ್ಟು ಹೇಳ್ತಾರಂತೆ, ಇಲ್ಲ ಇಲ್ಲ ಖಂಡಿತ ಆ ಥರ ಅಲ್ಲ ಅದು. ಅದು ಹೆಂಗೆ ಅಂದರೆ, ಸಂಭಾವ್ಯ ಪರಿಹಾರಗಳನ್ನು ಹುಡುಕಿ ಆ ಪರಿಹಾರಗಳನ್ನು ಮೌಲ್ಯಮಾಪನ ಮಾಡಿ ನಂತರ ನಾವು ಏನು ಆಯ್ಕೆ ಮಾಡಿರ್ತೀವಲ್ಲ, ಇರೋದ್ರಲ್ಲಿ ಬೆಸ್ಟ್ ನಾವು ಆಯ್ಕೆ ಮಾಡಿರ್ತೀವಲ್ವ, ಯಾವುದೋ ಕಳಪೆ ಅಂತ ಅನ್ಸಿದ್ರೆ ನಾವು ಅದನ್ನು ಟಚ್ಚು ಮಾಡೋಕ್ಕೋಗಲ್ಲ. ಸೊ ಆಯ್ಕೆ ಮಾಡಿದ್ದನ್ನು ಕಾರ್ಯಗೊಳಿ ಗೊಳಿಸುವುದಕ್ಕೆ ಸ್ತಬ್ಧವಾದ ಮತ್ತು ಪ್ರಶಾಂತವಾದ ಮನಸ್ಸು ಖಂಡಿತ ಅಗತ್ಯವಿದೆ ಅಂತ ಅವ್ರು ಹೇಳ್ತಾರೆ. ಸೊ ದಯವಿಟ್ಟು ಯಾರು ಆ ಥರ ಅಂದ್ಕೊಂಬೇಡಿ, ಮನಸ್ಸು ಖಾಲಿ ಆದ ತಕ್ಷಣ ನಾವು ಬುದ್ಧಿಮಾಂದ್ಯತೆಗೆ ಹೋಗ್ತೀವಿ ಅಂತ, ಅದಲ್ಲ. ಇವಾಗ ಕೃಷ್ಣಜಿಯವರ ಪ್ರಕಾರ ನಿಜವಾದ ಸಮಸ್ಯೆ ಪರಿಹಾರ ಏನೆಂದರೆ ಚಿಂತನೆಯ ಚೌಕಟ್ಟಿನಲ್ಲಿ ಉತ್ತರಗಳನ್ನು ಕಂಡುಕೊಳ್ಳುವುದಲ್ಲ ಅಂತ ಹೇಳ್ತಾರೆ. ಬದಲಿಗೆ ಆಯ್ಕೆ ಇಲ್ಲದ ಅರಿವಿನ ಮೂಲಕ ಸಮಸ್ಯೆಗಳ ಮೂಲ ಕಾರಣ ಅರ್ಥ ಮಾಡಿಕೊಳ್ಳುವುದು. ಇದ್ರ ಬಗ್ಗೆ ನಾನು ಇನ್ನು ಮುಂದೆ ಹೋಗಲ್ಲ, ಮುಂದಕ್ಕೆ ಹೋಗ್ತೀನಿ. ಮಾನಸಿಕ ಸಂಘರ್ಷಗಳನ್ನು ಕೊನೆಗೊಳಿಸಬೇಕು ಅಂತ ಅವ್ರು ಹೇಳ್ತಾರೆ. ಮುಂದೆ ನಿಜವಾದ ಪರಿಹಾರವು ತೀರ್ಪು ನೀಡದೆ ಗಮನಿಸಬೇಕು. ನಾವು ಏನೇ ಆಗಲಿ ಒಂದು ಜಂಪ್ ಟು the conclusion ಬಂದ್ಬಿಡ್ತೀವಿ. We always jump, keep jumping. Mind is always like a monkey, so we always jump, don't jump ಅಂತ ಹೇಳ್ತಾರೆ. ಆಮೇಲೆ ಇವಾಗ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ನಾವೇನು ಮಾಡ್ತೀವಿ, ಇದು ಅವರು ಅಳವಡಿಸ್ಕೊಳ್ಳೋಕೆ ಹೇಳಿದ್ದಾರೆ, ತಪ್ಪಿಸಿಕೊಳ್ಳುವುದರಿಂದ ತಪ್ಪಿಸ್ಕೊಳ್ಬೇಕು ಅಂತ. ನಾವೇನು ಮಾಡ್ಬಿಡ್ತೀವಿ, ಯಾವುದೋ ಒಂದು ಚಿಕ್ಕ ಸಮಸ್ಯೆ ಇದೆ, ಯಾರ ಜೊತೆನೋ ಮಾತಾಡ್ಬಿಟ್ರೆ ಸಾಲ್ವ್ ಆಗೋಗುತ್ತೆ, ಅಯ್ಯೋ ಇವತ್ತು ಸಾಕಾಯ್ತಪ್ಪ, ಸುಸ್ತಾಯಿತು, ಇವತ್ತು ಮಲ್ಕೊಂಬಿಡ್ತೀನಿ ಅಂತ. ಬೆಳಿಗ್ಗೆ ಎದ್ದ ತಕ್ಷಣ ಏನಾಗುತ್ತೆ, ಅಹಂಭಾವನೆ ಜಾಸ್ತಿ ಆಗ್ಬಿಡುತ್ತೆ. ನಾನು ಯಾಕೆ ಅವ್ರ ಹತ್ರ ಹೋಗಿ ಮಾತಾಡಲಿ, ಅವ್ರು ಬೇಕಿದ್ರೆ ಅವ್ರು ನನ್ನ ಹತ್ರ ಬಂದು ಮಾತಾಡ್ತಾರೆ, ನಾವು ಯಾಕೆ ಅಂತ ತಪ್ಪಿಸ್ಕೊಂಬಿಡ್ತೀವಿ. ಇವಾಗ ಕೃಷ್ಣಜಿ ಏನು ಹೇಳ್ತಾರೆ ಗೊತ್ತಾ, ಸಮಸ್ಯೆಯಿಂದ ತಪ್ಪಿಸಿಕೊಳ್ಳುವುದು ಅದರ ಪರಿಹಾರವನ್ನು ವಿಳಂಬಗೊಳಿಸುತ್ತದೆ ಮತ್ತು ನಿಜವಾದ ತಿಳುವಳಿಕೆಯನ್ನು ತಡೆಯುತ್ತೆ ಅಂತ ಹೇಳ್ತಾರೆ. ಇದು ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, ಕೆಲವರು ಇದು ಇಂಪಾರ್ಟೆಂಟು. ಸಮಸ್ಯೆಯಿಂದ ತಪ್ಪಿಸಿಕೊಳ್ಳುವುದು ಅದರ ಪರಿಹಾರವನ್ನು ವಿಳಂಬಗೊಳಿಸುತ್ತದೆ ಮತ್ತು ನಿಜವಾದ ತಿಳುವಳಿಕೆಯನ್ನು ತಡೆಯುತ್ತದೆ ಅಂತ ಹೇಳ್ತಾರೆ.
ಇನ್ನು ಐದು ನಿಮಿಷ ಮುಗಿಸ್ಬಿಡ್ತೀನಿ, ಆಯಿತು. ಕೃಷ್ಣಜಿಯವರ ಪ್ರಕಾರ ಪ್ರೀತಿಯು ಅದರ ಶುದ್ಧ ರೂಪದಲ್ಲಿ ಮಾನವ ಸಮಸ್ಯೆಗಳಿಗೆ ಅಂತಿಮ ಪರಿಹಾರವಾಗಿದೆ ಅಂತ ಅವರೇ ಸೊಲ್ಯೂಷನ್ನು ಕೊಡ್ತಾರೆ. ಆದರೆ ಒಂದು ಲೈನಲ್ಲಿ ಸೊಲ್ಯೂಷನ್ ಹೇಳ್ಬಿಟ್ಟಿದ್ದಾರೆ, ನಾವು ಹುಡುಕ್ಬೇಕು ಆ ಸೊಲ್ಯೂಷನ್ ಹೆಂಗೆ ಅಂತ. ಪ್ರೀತಿಯನ್ನು ಬೆಳೆಸಿಕೊಳ್ಳುವ ಮೂಲಕ ಒಬ್ಬರು ಅಹಂ ಅಂದರೆ ನಾನು ಮತ್ತು ಅದರ ಅಂತರ್ಗತ ಸಮಸ್ಯೆಗಳ ಮಿತಿಗಳನ್ನು ಮೀರಬಹುದು ಅಂತ ಹೇಳ್ತಾರೆ ಅವರು. ಇದು ಸಾಮರಸ್ಯ ಮತ್ತು ನಿರ್ಣಯದ ಜೀವನಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಕೃಷ್ಣಜಿಯವರ ಪ್ರಕಾರ ಭಯವು ಸಮಸ್ಯೆಯ ಪರಿಹಾರಕ್ಕೆ ಒಂದು ಪ್ರಮುಖ ಅಡಚಣೆಯಾಗಿದೆ. Because I will repeat once again, this is very important. ಕೃಷ್ಣಜಿಯವರ ಪ್ರಕಾರ ಭಯವು ಸಮಸ್ಯೆ ಪರಿಹಾರಕ್ಕೆ ಒಂದು ಪ್ರಮುಖ ಅಡಚಣೆಯಾಗಿದೆ, ಏಕೆಂದರೆ ಇದು ಸತ್ಯವನ್ನು ನೋಡುವುದನ್ನು ಮತ್ತು ಬುದ್ಧಿವಂತಿಕೆಯಂತ ವರ್ತಿಸುವುದನ್ನು ತಡೆಯುತ್ತಂತೆ. ನಮ್ಮ ಭಯ ಇದೆಲ್ಲ ತಡೆಯುತ್ತೆ. ಸೊ ನಮಗೆ ಕರೆಕ್ಟಾಗಿ ಡಿಸಿಷನ್ ತೊಗೊಳಕ್ಕಾಗಲ್ಲ. ಸೊ ಅದಕ್ಕೆ ಭಯ ಬಿಡಬೇಕು. ಅದಕ್ಕೇನು ಹೇಳ್ತಾರೆ, ಭಯ ಪ್ರೀತಿಯು ಭಯದ ಅನುಪಸ್ಥಿತಿಯಲ್ಲಿ ಜೀವನದ ಸವಾಲುಗಳಿಗೆ ಹೆಚ್ಚು ಮುಕ್ತ ಮತ್ತು ಗ್ರಹಿಸುವ ವಿಧಾನವನ್ನು ನೀಡುತ್ತೆ ಅಂತ ಹೇಳ್ತಾರೆ. ಇದು ಇಂಪಾರ್ಟೆಂಟ್, ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ ಪ್ಲೀಸ್. ಪ್ರೀತಿಯು ಭಯದ ಅನುಪಸ್ಥಿತಿಯಲ್ಲಿ ಜೀವನದ ಸವಾಲುಗಳಿಗೆ ಹೆಚ್ಚು ಮುಕ್ತ ಮತ್ತು ಗ್ರಹಿಸುವ ವಿಧಾನವನ್ನು ನೀಡುತ್ತೆ ಅಂತ ಹೇಳ್ತಾರೆ. ಆಯಿತು, ಇವಾಗ ಪ್ರೀತಿ ಪ್ರೇಮ ಎಲ್ಲ ಸೇರಿಸ್ಬೇಕು ಅದೆಲ್ಲ ಹೇಳಿದ್ದಾರೆ. ಬಟ್ ಇವಾಗ ನಮ್ಮ ಸಮಸ್ಯೆ ಪರಿಹಾರಕ್ಕೆ ಕೃಷ್ಣಜಿಯವ್ರು ಹೇಳಿರೋ ಹಾಗೆ ಪ್ರೀತಿ ತಂತಾನೆ ತಾನು ಬಂದ್ಬಿಡುತ್ತಾ? ಅಷ್ಟು ಈಸಿನ ಅದು? ಪ್ರೀತಿ ಬಂದ್ಬಿಟ್ಟು ಹಾಗಿದ್ದಿದ್ರೆ, ಅಷ್ಟು ಸುಲಭ ಇದ್ದಿದ್ದರೆ ನಮಗೆ ಇವತ್ತು ಯಾವುದೇ ಸಮಸ್ಯೆ ಇರ್ತಾನೇ ಇರಲಿಲ್ಲ ಅಲ್ವಾ? ಈಗ ಪ್ರೇಮವನ್ನು ನಮ್ಮ ಸಮಸ್ಯೆಗಳಿಗೆ ಹೇಗೆ ಸೇರಿಸ್ಬೇಕು ಅಂತ ಅವ್ರು ಹೇಳಿದ್ದಾರೆ ಅಂತ ನೋಡೋದಾದರೆ, ನಮ್ಮ ಸಮಸ್ಯೆಗಳಲ್ಲಿ ಸಿಲುಕಿರುವ ನಾನು ಎಂಬ ಸ್ವಾರ್ಥದ ಅಂಶ ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಡ್ಬೇಕು. ಅದು ಇಲ್ಲದಿದ್ದಾಗ ಮತ್ತು ಆಲೋಚನೆಗಳು ಕೊನೆಯಾದಾಗ ಮನಸ್ಸೇನಾಗುತ್ತೆ? ಆಲೋಚನೆಗಳು ಕೊನೆಯಾದಾಗ ಏನಾಗುತ್ತೆ? ಮನಸ್ಸು ಪ್ರಶಾಂತ ಆಗುತ್ತೆ. ಅದು ಕರೆಕ್ಟ್ ನೀವು ಹೇಳಿ, ಪ್ರಶಾಂತ ಆಗುತ್ತೆ. ಆಗ ನೋಡಿ ಯಾವ ಪ್ರಯತ್ನ ಇಲ್ಲಲೇ ಪ್ರೇಮ ಅಸ್ತಿತ್ವಕ್ಕೆ ಬಂದ್ಬಿಡುತ್ತಂತೆ. ಆಲೋಚನೆಯು ಸಮಗ್ರ ಪ್ರಕ್ರಿಯೆಯನ್ನು ಆಲೋಚನೆಯ ಸಮಸ್ಯೆ ಸಮಗ್ರ ಪ್ರಕ್ರಿಯೆಯನ್ನು ಅರಿತುಕೊಂಡಾಗ ಪ್ರೇಮದಿಂದ ಮಾತ್ರ ಎಲ್ಲ ಮಾನವೀಯ ಸಮಸ್ಯೆಗಳನ್ನು ಪರಿಹಾರ ಮಾಡಬಲ್ಲದು ಅಂತ ಅವ್ರು ಹೇಳ್ತಾರೆ. ಮತ್ತು ಪ್ರೇಮಕ್ಕೆ ಮಾತ್ರ ಆ ಶಕ್ತಿ ಇದೆ ಎಂದು ಕೃಷ್ಣಜಿಯವರು ಹೇಳ್ತಾರೆ. ಇವತ್ತು ನನಗೆ ಈ ಎರಡು ಮಾತು ತಿಳಿಸ್ಕೊಡೋಕ್ಕೆ ಅವಕಾಶ ನೀಡಿ ಮಾಡಿಕೊಟ್ಟಂಥ ಎಲ್ಲರಿಗೂ ಹಾಗೂ ಎಲ್ಲರೂ ಇದನ್ನು ಇದಾಗಿ ಸೌಮ್ಯವಾಗಿ ಇದನ್ನೆಲ್ಲ ಕೇಳಿದ್ರಲ್ಲ, ನಿಮ್ಮೆಲ್ಲರಿಗೂ ವಂದನೆಗಳನ್ನ ತಿಳಿಸುತ್ತಾ thank you once again.